Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಶಾಲೆ ಇದು ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ. ಕ್ಷಯ ರೋಗ ನಿರ್ಮೂಲನೆಗೆ ಬೀದಿ ನಾಟಕ, ಜನರಲ್ಲಿ ಅರಿವು ಉಂಟಾದರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಭಾರತ್ ಮಾತಾಕಿ ಜೈ ಎಂದು ಜೈಕಾರ ಹಾಕುತ್ತಾ ಕಾಲ್ನಡಿಗೆಯಲ್ಲಿ ತೊಡಗಿರುವ ಭಕ್ತರು. ಇಬ್ಬರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಸಂದೇಶ ಸಾರುತ್ತಾ ಹೊರಟಿರುವ ಸರ್ವೋದಯ ಯಾತ್ರೆ. ನೂತನ ತಾಲೂಕಿಗೆ ಸರ್ಕಾರಿ ಕಚೇರಿಗಳನ್ನು ಪ್ರಾರಂಭಿಸಬೇಕು, ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಾರ್ಯಕರ್ತರಿಂದ ಪ್ರತಿಭಟನೆ. ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರ ರಾಜೀನಾಮೆ, ವಿದ್ಯಾರ್ಥಿ ಮತ್ತು ಗ್ರಾಮಸ್ಥರಿಂದ ಧರಣಿ ಸತ್ಯಾಗ್ರಹ. ವಾರ್ತೆಯ ವಿವರಗಳು. ನೂತನ ತಾಲೂಕಾ ಆದ ದೇವರಹಿಪ್ಪರಗಿಯ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ವಿದ್ಯಾರ್ಥಿಗಳಿಗೆ ಕೂಡಲು ಸರಿಯಾದ ಕೋಣೆಗಳಿಲ್ಲ. ಇರುವ ಕೋಣೆಗಳಲ್ಲಿ ಮಕ್ಕಳು ಕೂಡಲು ಆಗುತ್ತಿಲ್ಲ. ಈ ಶಾಲೆಯ ಆವರಣದಲ್ಲಿ ಊರಿನ ಚರಂಡಿಯ ನೀರು ಹರಿದು ಬರುತ್ತದೆ. ಶಾಲೆಯ ಸಿಬ್ಬಂದಿ ಸಾಕಷ್ಟು ಬಾರಿ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಪ್ರಯೋಜನವಾಗಿಲ್ಲ ಎಂದು ಎಸ್ಡಿಎಂಸಿ ಅಧ್ಯಕ್ಷ ರಸೀದ್ ಚೌಧರಿ ಅವರು ಆರೋಪ ಮಾಡಿದರು.
ಇದು ನಮ್ಮ ಉರ್ದು ಶಾಲೆ ಆದ ಪರಿಸ್ಥಿತಿ ಏನದ, 10-12 ವರ್ಷದಿಂದ ಈ ಪರಿಸ್ಥಿತಿ ಮೇಲ್ಛಾವಣಿ ಕುಸಿದ ಏನದ ಈ ಥರ ಆಗಿದೆ. ನಾವು ಹಲವಾರು ಬಾರಿ BO ಸಾಹೇಬ್ರಿಗೆ ಅರ್ಜಿನೂ ಕೊಟ್ಟಿದ್ದೀವಿ, ಮೌಖಿಕವಾಗಿಯೂ ಹೇಳಿದ್ದೀವಿ. ಇಂಜಿನಿಯರ್ ಸಾಹೇಬರು ಬಂದಿದ್ದಾರೆ, ಇದಕ್ಕೆ ಕ್ರಮ ಏನೂ ತೊಗೊಂಡಿಲ್ಲ. ಶಾಂಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ, 2-3 ಸತಿ ಕೇಳಿದ್ರು ಇನ್ನೂವರೆಗೆ ಇದ್ರ ಬಗ್ಗೆ ಏನೂ ಕಾಳಜಿ ವಹಿಸಿಲ್ಲ. ಈ ಥರ ನಮಗೇನಾದ ಗಟಾರ ನೀರು ಶಾಲೆ ಆವರಣದಲ್ಲಿ ಬಂದ ಕೇಸಿಂದ ಏನಾದಾಗ ಎಲ್ಲ ಗಲೀಜಾಗಿದೆ. ಆ ಶಾಲೆ ಆವರಣದಾಗ ಏನೋ ನಮ್ಮ ಹುಡುಗರಿಗೆ ಆಡೋಕೆ ಸ್ವಚ್ಛ ಮೈದಾನ ಇಲ್ಲ, ಊಟಕ್ಕೆ ಕುಂದ್ರಾಕ ಸ್ವಚ್ಛ ಇದು ಇಲ್ಲ. ಈ ಪರಿಸ್ಥಿತಿ ನಮ್ಮ ಉರ್ದು ಶಾಲೆಗಳದ್ದು ಇದೆ. ಇದಕ್ಕೆಲ್ಲ ಏನಾದ ಮೇಲಾಧಿಕಾರಿಗಳು ತಾವು ಸ್ವತಃ ಬಂದ ಕೇಸಿಂದ ಭೇಟಿ ನೀಡಿ ನಮಗೇನಾದ ಈ ಪರಿಸ್ಥಿತಿ ಚೆನ್ನಾಗಿ ಮಾಡಿಕೊಡ್ಬೇಕು. ಈ ಮೇಲ್ ಒಳಚರಂಡಿ ನೀರೇನಾದ ನಮ್ಮ ಆವರಣದಾಗ ಬರ್ಲಾರ್ದಂಗೆ ಏನಾದ ಒಂದು ಸ್ವಲ್ಪ ಇದು ಮಾಡಿಕೊಡ್ಬೇಕು. ಈ ಶಾಲೆದ ಏನಾದ 2 ರೂಮ್ ಶಾಂಕ್ಷನ್ ಆಗಿದ್ದು ಅದು ಎಲ್ಲ ನಮಗೆ ಇದು ಮಾಡಿಕೊಡ್ಬೇಕಂತ ಏನಾದ
ಶಾಲೆಯಲ್ಲಿ ಸರಿಯಾದ ಸೂಕ್ತ ಕೊಠಡಿ ಇಲ್ಲದ ಕಾರಣ ಶಾಲೆಯ ಆವರಣದಲ್ಲಿನೇ ಮಕ್ಕಳಿಗೆ ಹಾಲನ್ನು ಕೊಡುತ್ತಿರುವ ದೃಶ್ಯ ಕೂಡ ಕಂಡುಬಂತು. ಸಿಂದಗಿ ತಾಲೂಕಿನ ಶಿಕ್ಷಣಾಧಿಕಾರಿಗಳಾದ ಆರಿಫ್ ಬಿರಾದಾರ್ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಗ್ರಾಮಸ್ಥರ ಅಳಲಾಗಿದೆ.
ಮಾಡಿ ಅದು ಕೊಟ್ಟಾರ ನಮ್ಗೆ ಚಲೋ ದೊಡ್ಡ ಅಡಿ ಕೊಡಿ ಸರ್, ಅದನ್ನು ಅಪ್ಲಿಕೇಶನ್ ಕೊಟ್ಟಿವಿ.
ದೇವರಹಿಪ್ಪರಗಿಯ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಮೇಲ್ಛಾವಣಿ ಮತ್ತು ಈ ಗ್ರೌಂಡದ ಸ್ವಚ್ಛತೆಗಾಗಿ ನಾವು ಇವತ್ತಿನ ದಿವಸ ಈ ಹೇಳ್ಕೋತಾ ಇದ್ದೇವೆ.
ನಮ್ಮ ಶೌಚಾಲಯ ಇಲ್ಲ, ಶೌಚಾಲಯ ಇಲ್ಲ.
ಮೇಲಾಧಿಕಾರಿಗಳಾದಂಥ DDPI ಮತ್ತು BO ಅವರಿಗೆ ಲಿಖಿತ ರೂಪವಾಗಿ ಮತ್ತು ಮೌಖಿಕ ರೂಪವಾಗಿ ಸಾಕಷ್ಟು ಸಲಹೆಗಳನ್ನು ಸಾಕಷ್ಟು ಬಾರಿ ಅವರಿಗೆ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಅವರನ್ನು ಕೆಲಸವನ್ನು ಮಾಡ್ತಾ ಇಲ್ಲ. ಈ ದೇವರಹಿಪ್ಪರಗಿ ಉರ್ದು ಪ್ರಾಥಮಿಕ ಶಾಲೆಯ ಗ್ರೌಂಡನ್ನು ಒಳಚರಂಡಿ ನೀರು ಬರ್ತಕ್ಕಂಥ ಈ ಒಳಚರಂಡಿ ನೀರದಿಂದ ಸಾಕಷ್ಟು ನೊಣಗಳನ್ನು ಮತ್ತು ಹುಳ ಹುಬಟಿಗಳನ್ನು, ಡೆಂಗು ಜ್ವರ ಇಂಥವೆಲ್ಲ ಮಾರಕ ಸಾಂಕ್ರಾಮಿಕ ರೋಗಗಳನ್ನು ಹರಡ್ತಾ ಇದ್ದ ವಿಷಯದಲ್ಲಿ ಯಾವುದೇ ಪಟ್ಟಣ ಪಂಚಾಯತಿ ಅಧಿಕಾರಿಗಳಾಗಲಿ ಅಥವಾ ಆರೋಗ್ಯ ಇಲಾಖೆದವರಾಗಲಿ ಯಾವತ್ತೂ ಬರ್ತಾ ಇಲ್ಲ, ಈ ಸ್ವಚ್ಛತೆಯನ್ನು ಮಾಡ್ತಾ ಇಲ್ಲ.
ಸಾವಿರ ತೋರ್ತೀರಿ ಫೋಟೋ ಇದ್ರೆ.
ಇದೇ ರೀತಿಯಾಗಿ ಈ ಗ್ರೌಂಡಲ್ಲಿ ಸಾಕಷ್ಟು ಸುತ್ತಲೂ ಇದ್ದಂಥ ರೈತರು ತಮ್ಮ ಯಾವುದೇ ರೀತಿಯಾಗಿ ಬಂದಂಥ ಹೊಲದ ದವಸ.
ಸಾರ್ವಜನಿಕರ ತಮಗೆ ಅತ್ಯಾಧುನಿಕ ಸೌಲಭ್ಯಗಳು ಬೇಡ, ಮಕ್ಕಳು ಕೂಡಲು ಸರಿಯಾದ ಕೋಣೆ ಕಟ್ಟಿಸಿ ಕೊಡಿ, ಅಷ್ಟು ಸಾಕೆಂದು ಮನವಿ ಮಾಡಿಕೊಂಡರು. karnataka ಆರೋಗ್ಯ ಪ್ರತಿಷ್ಠಾನ ಟ್ರಸ್ಟ್ ಹಾಗೂ ಜಿಲ್ಲಾ ಕ್ಷಯ ರೋಗ ನಿಯಂತ್ರಣ ಕೇಂದ್ರದ ಸಹಯೋಗದೊಂದಿಗೆ vijayapur ಜಿಲ್ಲೆ ನಗರ ಪ್ರದೇಶದ ಕೊಳಚೆ ಪ್ರದೇಶಗಳಲ್ಲಿ ವಾಸಿಸುವ ಜನರಲ್ಲಿ ಟಿಬಿ ಕಾಯಿಲೆಯ ಲಕ್ಷಣಗಳು ಹಾಗೂ ಕ್ಷಯರೋಗಕ್ಕೆ ಸಂಬಂಧಿಸಿದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗುವ ಸೇವಾ ಸೌಲಭ್ಯಗಳ ಕುರಿತು ಬೀದಿ ನಾಟಕದ ಮೂಲಕ ಜನಜಾಗೃತಿಯನ್ನು ಮೂಡಿಸಲಾಯಿತು. ಬೀದಿ ನಾಟಕವನ್ನು ರಹೀಂ ನಗರದಲ್ಲಿ ಡಾಕ್ಟರ್ ಧಾರವಾಡ್ಕರ್ ಜಿಲ್ಲಾ ಕ್ಷಯ ರೋಗ ನಿಯಂತ್ರಣ ಅಧಿಕಾರಿಗಳು vijayapur ಇವರಿಂದ ಉದ್ಘಾಟನೆಯ ಮೂಲಕ ಚಾಲನೆ ನೀಡಿದರು. ಶ್ರೀ ಎ ಹೊರ್ತಿ ಮಹಾನಗರ ಪಾಲಿಕೆ ಸದಸ್ಯರು ಶ್ರೀ ಅರ್ಜುನ್ ಮಿರ್ಜಿ ಜಿಲ್ಲಾ ಸಂಯೋಜಕರು ಸ್ವಾಗತಿಸಿದರು. ಗುರುಪಾದಪ್ಪ ಓಜಿ ವಂದಿಸಿದರು.
Promotion Trust, Karnataka Health Promotion Trust ಹಾಗೂ ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಕೇಂದ್ರದ ಒಂದು ಸಹಯೋಗದಲ್ಲಿ ಕ್ಷಯರೋಗದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಲು ಬೀದಿ ನಾಟಕವನ್ನು ನಾವು bijapur ಜಿಲ್ಲೆಯ ಬೇರೆ ಬೇರೆ ನಗರ ಪ್ರದೇಶಗಳಲ್ಲಿ ಸ್ಲಮ್ ಜನರ ಒಂದು ಗುರಿಯಾಗಿಸಿಕೊಂಡು ಅವರಿಗೆ ಸ್ಲಮ್ಮದ ಜನರಿಗೆ ಇದು ಹೆಚ್ಚಿಗೆ ಒಂದು ಅವೇರ್ನೆಸ್ ಆಗಬೇಕನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಕ್ಷಯರೋಗವು ತುಂಬ ಹೆಚ್ಚಾಗುತ್ತಿರುವುದು ಎಲ್ಲರಿಗೂ ತಿಳಿದಿರುವಂಥ ಒಂದು ವಿಷಯ. ಏನಂತಂದರೆ 1 ಲಕ್ಷ ಜನಸಂಖ್ಯೆಗೆ 211 ಜನ TB ಕ್ಷಯರೋಗ ಸೋಂಕು ಇದೆ ಅಂತೇಳಿ ಒಂದು ಸಂಶೋಧನೆಗಳ ಮೂಲಕ ಗೊತ್ತಾಗಿದೆ. ಅದು ಹೆಚ್ಚಾಗಿ ಅಂತಂದರೆ ಈ TB ಕಾಯಿಲೆಗೆ ಬರುವಂಥದ್ದು ನಗರ ಪ್ರದೇಶದ ಸ್ಲಮ್ಗಳಲ್ಲಿ ವಾಸಿಸುವಂಥ ಜನರಿಗೆ. ಈಗಾಗಲೇ ನಮಗೆ ಕರ್ನಾಟಕ ಹೆಲ್ತ್ ಪ್ರಮೋಷನ್ ಟ್ರಸ್ಟ್ ವತಿಯಿಂದ ಕರ್ನಾಟಕದ 13 ಜಿಲ್ಲೆಗಳಲ್ಲಿ ಹಾಗೂ ಬೆಂಗಳೂರು ಮೆಟ್ರೋ ಸಿಟಿ ಅಂತ ಬೆಂಗಳೂರು ಸ್ಲಮ್ ಏರಿಯಾವನ್ನು ಗುರಿಯಾಗಿಸಿಕೊಂಡು ನಾವು ಅಲ್ಲಿಯ ಒಂದು ಜನರಿಗೆ ಒಂದು ಕಮ್ಯುನಿಟಿ ಓನರ್ಶಿಪ್ ಮುಖಾಂತರ ಅಲ್ಲಿ ನಾವು ಲೀಡರ್ಸ್ಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಸಮುದಾಯದ ಮಟ್ಟದಲ್ಲಿ ಒಂದು ನಾವು ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೇವೆ ಅಂದರೆ ಬೀದಿ ನಾಟಕಗಳ ಮೂಲಕ, ಆಮೇಲೆ ಮನೆ ಮನೆ ಭೇಟಿ ಮಾಡುವುದರ ಮೂಲಕ ಈ ಒಂದು ಕ್ಷಯರೋಗದ ಏನಾದರೂ ಲಕ್ಷಣಗಳು ಇದ್ದುವಪ್ಪ ಅಂತಂದರೆ ಅವರಿಗೆ ನಮ್ಮ ಕಾರ್ಯಕರ್ತರು ಈಗ ಜಿಲ್ಲಾ ಒಂದು DMC ಅಂತ ಇರ್ತವೆ, ಆಮೇಲೆ ನಗರ ಆರೋಗ್ಯ ಕೇಂದ್ರಗಳು ಮತ್ತು BLD college ಮತ್ತು ಅಲಾಮೆಂಟ್ ಕಾಲೇಜುಗಳಲ್ಲಿ ಈಗಾಗಿ DMC ಇದ್ದಾವೆ. ಅಲ್ಲಿ ಕಫ ಪರೀಕ್ಷೆಯ ಮುಖಾಂತರ TB ಕಾಯಿಲೆಯ ಬಗ್ಗೆ ಒಂದು TB ಕಾಯಿಲೆಯನ್ನು ಪರೀಕ್ಷೆ ಮಾಡಿದಾಗ TB ಇತ್ತಪ್ಪ ಅಂತಂದರೆ ಅವರು ಇದು ಒಂದು 6 ತಿಂಗಳ ಅಥವಾ 8 ತಿಂಗಳವರೆಗೆ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗತ್ತೆ. ಆ ಚಿಕಿತ್ಸಾ ಅವಧಿ ದೀರ್ಘಾವಧಿ ಇರುವುದರಿಂದ ಅವರಿಗೆ ನಿರಂತರ ಒಂದು ಫಾಲೋ ಅಪ್ ಬೇಕಾಗತ್ತೆ. ಆ ನಿರಂತರ ಫಾಲೋ ಅಪ್ ಮಾಡುವಂಥ ಕೆಲಸ ಈಗಾಗಲೇ ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಕೇಂದ್ರದ ವತಿಯಿಂದ ಹಲವಾರು ಸಿಬ್ಬಂದಿಗಳ ಹಾಗೂ KHPTಯ ಸಮುದಾಯ ಆರೋಗ್ಯ ಕಾರ್ಯಕರ್ತರ ಮುಖಾಂತರ.
ಈಗ ಬೀದಿ ನಾಟಕ ನೋಡಿದ್ರಲ್ಲ, ದೇವ್ರಿಗೆ ದೇಂದ್ರ ಅಂತಂದು ಭೂತ ಗಾಳಿ ಅಂತಂದು ಎಲ್ಲ ಕಡೆ ಆ ಕಡೆ ಈ ಕಡೆ ಹೋಗೋ ಬದ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಎಲ್ಲ ಫ್ರೀ ಆಕೈತಿ. ನಂಗೆ ರೊಕ್ಕ ಖರ್ಚಾಕೈತಿ, ನನಗೆ ರೊಕ್ಕ ಇಲ್ಲ ಹಾಗೆ ಅನ್ನೋ ಹಂಗಿಲ್ಲ. ಅದಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ನಿಮ್ಮ ಮನಿತನನ ತಂದು ನಾವು ಗುಳಿಗೆ ಮುಟ್ಟಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಇಮಾಮ್ ಸಾಬ್ ಕಲಬುರ್ಗಿ, ಸಂಜು, ಗುರು STS, MG Mukartihal, Girish, Kashibai Vijayapur, Vijayalakshmi, Shakuntala ಸೇರಿದಂತೆ ಸಮುದಾಯ ಆರೋಗ್ಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ತಮ್ಮ ಮಠದ ಸಾವಿರಾರು ಭಕ್ತರನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿಸಿದ ರಾಷ್ಟ್ರದ ಏಕೈಕ ಸಂತ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದವರು. ಅದರಲ್ಲೂ ಮಹಾತ್ಮ ಗಾಂಧಿ ಅಕ್ಟೋಬರ್ 2 ಜನಿಸಿದರೆ ಇವರು ಹುಟ್ಟಿದ್ದು ನವೆಂಬರ್ 2ರಂದು. ಹೀಗಾಗಿ ಮಠದ ಭಕ್ತರು ಇಂದಿಗೂ ಅಕ್ಟೋಬರ್ 2ರಿಂದ ನವೆಂಬರ್ 2ರವರೆಗೆ ಒಂದು ತಿಂಗಳು ಪಾದಯಾತ್ರೆ ಮಾಡಿ ಮನೆ ಮನೆಗೆ ಗಾಂಧಿ ತತ್ವವನ್ನು ಸಾರುತ್ತಿದ್ದಾರೆ. ಈ ದೃಶ್ಯಗಳು ಕಂಡು ಬಂದದ್ದು ವಿಜಯಪುರದ ಜಿಲ್ಲೆಯ ಇಂಡಿ ತಾಲೂಕಿನ ಇಂಚಗೇರಿ ಗ್ರಾಮದಲ್ಲಿ. ಇದೇ ಗ್ರಾಮದಲ್ಲಿರುವ ಇಂಚಗೇರಿ ಮಠಕ್ಕೂ ಸ್ವಾತಂತ್ರ್ಯ ಹೋರಾಟಕ್ಕೂ ಲಿಂಕ್ ಇದೆ. 1930ರ ವೇಳೆಯಲ್ಲಿ ಇದೇ ಮಠದ ಮಠಾಧೀಶರಾಗಿದ್ದ ಮಾಧವಾನಂದ ಶ್ರೀಗಳು ತಮ್ಮ ಸಾವಿರಾರು ಭಕ್ತರೊಂದಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಿದ್ರು. ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಉತ್ತಮ ಒಡನಾಟ ಹೊಂದಿದ್ರು. ವಿಶೇಷ ಅಂದ್ರೆ ಮಹಾತ್ಮ ಗಾಂಧೀಜಿ ಹುಟ್ಟಿದ್ದು ಅಕ್ಟೋಬರ್ 2, ಹಾಗೆ ಮಾಧವಾನಂದ ಶ್ರೀಗಳು ಜನಿಸಿದ್ದು ನವೆಂಬರ್ 2ರಂದು. ಹೀಗಾಗಿ ಇಂದಿಗೂ ಮಠದ ಭಕ್ತರು ಗಾಂಧಿ ಜಯಂತಿಯಿಂದ ಮಾಧವಾನಂದ ಶ್ರೀಗಳ ಜಯಂತಿಯವರೆಗೂ ಒಂದು ತಿಂಗಳು ಪಾದಯಾತ್ರೆ ಕೈಗೊಳ್ಳುತ್ತಾರೆ. ಇಂಚಗೇರಿ ಮಠದಿಂದ ಮಾಧವಾನಂದ ಪ್ರಭುಜಿಗಳು ಜನಿಸಿದ ಹುಬ್ಬಳ್ಳಿಯವರೆಗೂ ಕಾಲ್ನಡಿಗೆಯಿಂದಲೇ ಸಾಕ್ತಾರೆ. ಪಾದಯಾತ್ರೆಯ ಉದ್ದಕ್ಕೂ ಹಳ್ಳಿ ಹಳ್ಳಿ ಮನೆ ಮನೆಗೆ ತೆರಳಿ ಗಾಂಧೀಜಿ ಹಾಗೂ ಮಾಧವಾನಂದ ಶ್ರೀಗಳ ತತ್ವದರ್ಶ ಸರ್ವೋದಯ ತತ್ವಗಳನ್ನು ಬೋಧಿಸುತ್ತಾರೆ.
ವರ್ಷದಂತೆ ಶ್ರೀ ಕ್ಷೇತ್ರ ಇಂಚಗೇರಿ ಮಠದಿಂದ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಒಂದು ತಿಂಗಳ ಪರ್ಯಂತರ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಜಯಂತಿ ನವೆಂಬರ್ 2ರಂದು ಹುಬ್ಬಳ್ಳಿ ಒಳಗೆ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ತನೂ ಒಂದು ತಿಂಗಳ ಪರ್ಯಂತರ ಮಹಾರಾಷ್ಟ್ರದ ಕೆಲವೊಂದು ಹಳ್ಳಿಗಳು, ಕರ್ನಾಟಕದಲ್ಲಿ ಹೀಗೆಲ್ಲ ಭಾಗಗಳಿಂದನೂ ಪಾದಯಾತ್ರಿಕರು ಕೂಡಿಕೊಂಡು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ, ಮನೆ ಮನೆಗೆ ಈ ಒಂದು ಮಾನವ ಜನ್ಮದ ಶ್ರೇಷ್ಠತೆಯನ್ನು ತಿಳ್ಕೊಳ್ಳೋ ಸಲುವಾಗಿ ಹಾಗೂ ಈ ದೇಶದ ಸಲುವಾಗಿ ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ದೇಶ ಸೇವೆ ಈಶ ಸೇವೆ ಅನ್ನೋಂಗೆ ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಇನ್ನೂ ಅನೇಕ ಅನೇಕ ವಲ್ಲಭಭಾಯ್ ಪಟೇಲ್ರಂಥವರು ಆ ಒಂದು ಸ್ವತಂತ್ರ ಚಳವಳಿ ಸಮಯದಲ್ಲಿ ಈ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು ಅವ್ರ ಜೊತೆ ಕೂಡಿ ಈ ಚಳವಳಿಯನ್ನು ಮಾಡಿದರು. ಅದರಿಂದ ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ಸಿಕ್ತು. ಅದು ಅಲ್ಲದೆ ಗೋವಾ ವಿಮೋಚನೆ, karnataka ಏಕೀಕರಣ, ಈ ಎಲ್ಲ ಒಂದು ಮಹಾನ್ ಕಾರ್ಯಕ್ರಮದಲ್ಲಿ ಮಾಧವಾನಂದ ಪ್ರಭುಜಿಯವರು ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ಸಾವಿರಾರು ಅನುಯಾಯಿಗಳೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಅತ್ಯಂತ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಒಂದು ಮಹಾತ್ಮರ ಮಾಧವಾನಂದ ಪ್ರಭುಜಿಯವರ ಒಂದು ತಿಂಗಳ ಪರ್ಯಂತರ ಪಾದಯಾತ್ರ, ಮುಂದೆ ನವೆಂಬರ್ 2ರಂದು ಅವ್ರ ಜಯಂತಿ, ತೊಟ್ಟಿಲು ಕಾರ್ಯಕ್ರಮ, ಹೀಗೆ ಪ್ರತಿ ದಿವಸವೂ ಕಾರ್ಯಕ್ರಮದ ಜೊತೆಗೆ ಕೊನೆಗೆ ನವೆಂಬರ್ 2ರಂದು ಈ ಕಾರ್ಯಕ್ರಮ.
ವಾಣಿಜ್ಯ ನಗರಿ ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಜನಿಸಿದ ಮಾಧವಾನಂದ ಶ್ರೀಗಳು ತಮ್ಮ 22ನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಚಲೇಜಾವ್ ಚಳವಳಿ, ಉಪ್ಪಿನ ಸತ್ಯಾಗ್ರಹ, ಗೋವಾ ವಿಮೋಚನೆ ಸೇರಿದಂತೆ ಅನೇಕ ಹೋರಾಟಗಳಲ್ಲಿ ಮಾಧವಾನಂದ ಪ್ರಭುಜಿಯವರ ತಮ್ಮ ಮಠದ ಭಕ್ತರೊಂದಿಗೆ ಪಾಲ್ಗೊಂಡಿದ್ದರು. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ರೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಬಳಿ ಇರುವ ಗಿರೀಶ್ ಆಶ್ರಯದಲ್ಲಿ ಸ್ವಾತಂತ್ರ್ಯ ಹೋರಾಟದ ಕುರಿತಾಗಿ ಮಾಧವಾನಂದ ಪ್ರಭುಜಿಗಳು ನಡೆಸಿದ ಗುಪ್ತ ಸಭೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಪಾಲ್ಗೊಂಡಿದ್ರು ಅನ್ನೋದು ಗಮನಾರ್ಹ. 1938ರಲ್ಲಿ ಸ್ವಾತಂತ್ರ್ಯ ಹೋರಾಟ ಉಗ್ರ ಸ್ವರೂಪ ಪಡೆದಾಗ ಮಾಧವಾನಂದರು 22 ಬಾರಿ ತಮ್ಮ ಮಠದ ಭಕ್ತರೊಂದಿಗೆ ಜೈಲುವಾಸ ಅನುಭವಿಸಿದರು. ಹೀಗಾಗಿ ಇಂದಿಗೂ ಇಂಚಗೇರಿ ಮಠವನ್ನು ಸ್ವಾತಂತ್ರ್ಯ ಹೋರಾಟಗಾರರ ಮಠವೆಂದೇ ಕರೆಯಲಾಗುತ್ತದೆ. ಹೀಗಾಗಿಯೇ ಕಳೆದ ಗಾಂಧಿ ಜಯಂತಿಯಿಂದ ಮಾಧವಾನಂದ ಶ್ರೀಗಳ ಜಯಂತಿವರೆಗೆ ಒಂದು ತಿಂಗಳ ಪಾದಯಾತ್ರೆ ನಡೆಸಲಾಗ್ತಿದೆ.
ಅಕ್ಟೋಬರ್ 2 ಮಹಾತ್ಮ ಗಾಂಧೀಜಿಯವರ ಜಯಂತಿ. ಅದು ಯಾವ ಜಯಂತಿ ಅಂದ್ರೆ ನಮ್ಮ ರಾಷ್ಟ್ರೀಯ ಎಲ್ಲ ನಮ್ಮ ದೇಶದ ಹಬ್ಬ ಇದ್ದಂಗೆ ಮಹಾತ್ಮ ಗಾಂಧಿ. ಯಾಕಂದ್ರೆ ಸ್ವತಂತ್ರ ತಂದು ಕೊಟ್ಟರು. ಈ ಆಚರಣೆಯನ್ನು ನಮ್ಮ ಶ್ರೀ ಕ್ಷೇತ್ರ ಹಿಂಚಗೇರಿ ಮಠ, ನಾವು ಹಿಂಚಗೇರಿ ಗ್ರಾಮದವರು. ನಮ್ಮ ಹಿಂಚಗೇರಿ ಮಠ ಅಧ್ಯಾತ್ಮ ಜೊತೆಗೆ ಒಂದು ತಿಂಗಳ ಪರ್ಯಂತ ಅಂದ್ರೆ ಅಕ್ಟೋಬರ್ 2ರಿಂದ ನವೆಂಬರ್ 2ವರೆಗೆ ಮಾಧವಾನಂದ ಪ್ರಭುಜಿಯವರ ಜಯಂತಿ. ಅಲ್ಲಿವರೆಗೆ ಪಾದಯಾತ್ರೆ ಮಾಡಿ ಇಲ್ಲಿಂದ ಪಂಢರಪುರದಿಂದ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ನಡ್ಕೊಂಡು ಹೋಗಿ ಹುಬ್ಬಳ್ಳಿ ಮುಟ್ಟಿ, ಹುಬ್ಬಳ್ಳಿ ಒಳಗೆ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತದೆ. ಯಾಕೆ ಆಗ್ತದಂದ್ರೆ ಮಾಧವಾನಂದ ಪ್ರಭುಜಿಯವರಿಗೂ ಹಾಗೂ ಮಹಾತ್ಮ ಗಾಂಧೀಜಿಯವರಿಗೂ ಭಾಳ ಒಳ್ಳೆಯ ಸ್ವಾತಂತ್ರ್ಯ ಕಾಲ ಅವರು ಮಾಧವಾನಂದ ಪ್ರಭುಜಿಯವರು ಅವರು ಅವಾಗ ಕೂಡ್ತಿರ್ತೇಳಿ ಹಿರಿಯರು ಹೇಳ್ತಿದ್ರು. ಅದು ಭಾಳ ನಮ್ಮ ಮಠದ ಸಂಪ್ರದಾಯ ಅಂದ್ರೆ ಸ್ವತಂತ್ರ ಹೋರಾಟದಲ್ಲಿ ಭಾಳ ಭಾಗಿಯಾಗ್ಯಾರ. ಮತ್ತು karnataka ಏಕೀಕರಣದಿಂದ ನಮ್ಮ ಮಠಕ್ಕೆ ಪ್ರಶಸ್ತಿ ಸಿಕ್ಕಿದೆ. ಅದರಿಂದ ನಾವು ಈ ಸ್ವತಂತ್ರ ಆಚರಣೆ ಅಂದ್ರೆ ನಾವು ರಾಷ್ಟ್ರೀಯ ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಒಂದು ತಿಂಗಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ ನೂರಾರು ಜನರು ಹೋಗಿ ಕಾರ್ಯಕ್ರಮವನ್ನು ನಿಗಿಸ್ಕೊಂಡು ಬರ್ತೇವೆ ಅಂತ ಹೇಳಿ ನಾನು.
ಈ ಪಾದಯಾತ್ರೆ ಮಹಾರಾಷ್ಟ್ರ, ಸೊಲ್ಲಾಪುರ, ಸಾಂಗ್ಲಿ, ಬೆಳಗಾವಿ, ಧಾರವಾಡ ಜಿಲ್ಲೆಗಳಲ್ಲಿ ಪ್ರವೇಶಿಸಿ ನವೆಂಬರ್ 2ರಂದು ಹುಬ್ಬಳ್ಳಿ ತಲುಪಲಿದೆ. ಅಲ್ಲಿ ನಡೆಯುವ ಶ್ರೀಗಳ ಜಯಂತಿಯಲ್ಲಿ ಲಕ್ಷಕ್ಕೂ ಅಧಿಕ ಭಕ್ತರು ಸೇರುವುದು ಮತ್ತೊಂದು ವಿಶೇಷ. ನೂತನ ತಾಲೂಕಿಗೆ ಸಂಬಂಧಿಸಿ ಸರ್ಕಾರಿ ಕಚೇರಿಗಳನ್ನು ಪ್ರಾರಂಭಿಸಬೇಕೆಂದು ಒತ್ತಾಯಿಸಿ ವಿಜಯಪುರ ವೃತ್ತದಲ್ಲಿ ಹಾಗೂ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಧರಣಿ ನಡೆಸಿದರು. ತಾಳಿಕೋಟೆ ರಾಜ್ಯದ ನೂತನ 50 ತಾಲೂಕುಗಳು ಘೋಷಣೆಗೊಂಡ ವರ್ಷ ಕಳೆಯುತ್ತಿದ್ದರೂ ಇನ್ನೂ ಕಾರ್ಯರೂಪಕ್ಕೆ ತರದಿರುವ ಸರ್ಕಾರದ ಕ್ರಮವನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆ ಪದಾಧಿಕಾರಿಗಳು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರಲ್ಲದೆ ವಿಜಯಪುರ ಸರ್ಕಲ್ದಲ್ಲಿ ಬಸ್ ತಡೆದು ಧರಣಿ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಈ ಸಮಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ತಾಲೂಕಾ ಉಪಾಧ್ಯಕ್ಷ ಜೈಭೀಮ ಮುತ್ಕಿ ಮಾತನಾಡಿ, ತಾಳಿಕೋಟೆ ಪಟ್ಟಣವು ವಿಜಯನಗರ ಸಾಮ್ರಾಜ್ಯದಲ್ಲಿಯ ರಕ್ಕಸ್ಕಿ ತಂಗಡಗಿ ಮಹಾಯುದ್ಧ ನಡೆದ ಸ್ಥಳವಾಗಿದೆ. ಅಲ್ಲದೆ ಜಿಲ್ಲೆಯಲ್ಲಿಯೇ ಬೃಹತ್ ವಾಣಿಜ್ಯ ನಗರವೆಂದು ಗುರುತಿಸಿಕೊಂಡಿದೆ. ಇಂತಹ ಪಟ್ಟಣವನ್ನು ಕಳೆದ ಬಾರಿಯ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ರಾಜ್ಯದಲ್ಲಿನ 50 ನೂತನ ತಾಲೂಕಾ ಕೇಂದ್ರಗಳ ಪಟ್ಟಿಯಲ್ಲಿ ಸೇರಿಸಿ ಘೋಷಣೆ ಮಾಡಿದೆ. ಆದರೆ ಘೋಷಣೆಗೊಂಡ ವರ್ಷ ಕಳೆಯುತ್ತಿದ್ದರೂ ತಾಲೂಕಿಗೆ ಸಂಬಂಧಿಸಿದ ಯಾವುದೇ ಕಾರ್ಯಕಲಾಪಗಳು ನಡೆಯುತ್ತಿಲ್ಲ. ಕೇವಲ ವಿಶೇಷ ತಹಸೀಲ್ದಾರ್ ಕಚೇರಿಯಲ್ಲಿ ತಹಸೀಲ್ದಾರ್ ಕಚೇರಿಯನ್ನು ಪರಿವರ್ತನೆ ಮಾಡಿದ್ದನ್ನು ಬಿಟ್ಟರೆ ಯಾವುದೇ ರೀತಿಯಿಂದ ಬದಲಾವಣೆಯಾಗಿಲ್ಲ ಅಂದರು. ಈ ಪ್ರತಿಭಟನಾ ಮೆರವಣಿಗೆಯ ನೇತೃತ್ವವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಬಡಗೇರ್, ತಾಲೂಕಾ ಅಧ್ಯಕ್ಷ ನಿಸಾರ್ ಬೇಪಾರಿ, ಅಬೂಬ್ಕರ್ ಲಾಹೋರಿ, ಶೌಕತ್ ಲಾಹೋರಿ ಒಳಗೊಂಡು ಗ್ರಾಮ ಘಟಕಗಳ ಪದಾಧಿಕಾರಿಗಳು ಭಾಗವಹಿಸಿದರು. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಸಂಗನ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸ್ಥಾನಕ್ಕೆ ಬಂತನಾಳ ಮಠದ ಶ್ರೀಗಳು ರಾಜೀನಾಮೆ ನೀಡಿರುವುದಕ್ಕೆ ಮನನೊಂದ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಇಳಿದಿದ್ದಾರೆ. ಸಂಸ್ಥೆಗೆ ಅಧ್ಯಕ್ಷರಾಗಿದ್ದ ಬಂತ್ನಾಳ ಶ್ರೀಗಳು ನಿನ್ನೆ ರಾಜೀನಾಮೆ ನೀಡಿದ್ದು, ಶ್ರೀಗಳ ರಾಜೀನಾಮೆಯನ್ನು ವಿರೋಧಿಸಿ ತಾಂಬಾ ಗ್ರಾಮದ ಎಸ್ಎಸ್ಪಿಯು ಕಾಲೇಜ್ ಆವರಣದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದು, ಸಂಸ್ಥೆಯ ಅಧ್ಯಕ್ಷರು ರಾಜೀನಾಮೆ ವಾಪಸ್ಸು ಪಡೆಯುವವರೆಗೂ ಪ್ರತಿಭಟನೆ ವಾಪಸ್ ಪಡೆಯೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಶಾಲೆ ಇದು ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ. ಕ್ಷಯ ರೋಗ ನಿರ್ಮೂಲನೆಗೆ ಬೀದಿ ನಾಟಕ, ಜನರಲ್ಲಿ ಅರಿವು ಉಂಟಾದರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಭಾರತ್ ಮಾತಾಕಿ ಜೈ ಎಂದು ಜೈಕಾರ ಹಾಕುತ್ತಾ ಕಾಲ್ನಡಿಗೆಯಲ್ಲಿ ತೊಡಗಿರುವ ಭಕ್ತರು, ಇಬ್ಬರು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಸಂದೇಶ ಸಾರುತ್ತಾ ಹೊರಟಿರುವ ಸರ್ವೋದಯ ಯಾತ್ರೆ. ನೂತನ ತಾಲೂಕಿಗೆ ಸರ್ಕಾರಿ ಕಚೇರಿಗಳನ್ನು ಪ್ರಾರಂಭಿಸಬೇಕು, ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಾರ್ಯಕರ್ತರಿಂದ ಪ್ರತಿಭಟನೆ. ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರ ರಾಜೀನಾಮೆ, ವಿದ್ಯಾರ್ಥಿ ಮತ್ತು ಗ್ರಾಮಸ್ಥರಿಂದ ಧರಣಿ ಸತ್ಯಾಗ್ರಹ. ಮತ್ತೆ ಎಫ್ಎಂ ವಾಹಿನಿಯ ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato.
Envato.